ಒಟ್ಟ ಗಿರಸ ಹೊರಗೆ ಬರ್ಲಾರ್ದಂಗ ಕೆಲಸ ಮಾಡ್ಬೇಕು ನೀ.
ನೀ ಏನು ವಿಚಾರ ಮಾಡಕ್ ಹೋಗ್ಬೇಡಲೇ ಹುಡುಗಿ. ನನ್ನ ಗಿರಸ್ ಬಂದ ನಿನ್ನ ಪುಟ್ಟ್ಯಾಗ ತಟಕ್ಕಂತ ಬಿದ್ದಿರಬಾರ್ದ.
ಹೌದಾ?
ಹಂಗಂತ ಒಂದು ನನ್ನ ಹತ್ರ ಕ್ಯಾಪ್ ಐತೆ ಅಂತದ, ಅದನ್ನ ಹಾಕಿ ಬಡ್ತಾ ಬಡ್ದನಪ್ಪ ಅಂತಂದ್ರ ನಿನ್ನ ಪುಟ್ಟ್ಯಾಗ ಒಂದ್ ಹನಿನ ಬಂದ್ ಬೀಳಂಗ್ಲ. ಒಟ್ಟ ವಿಚಾರ ಮಾಡಕ್ ಹೋಗಣಿ.
ಅಲ್ಲ, ಗಿರ್ಸ ಜಾಸ್ತಿ ಲೀಸ್ ಆದ್ರ ನಿಂದ ಏನಂದ ಏನ್ ಹಾಕ್ತಿದು?
ತುರುಸು ತುರುಸು.
ಕ್ಯಾಪ್ ಕ್ಯಾಪ.
ಅದು ಕ್ಯಾಪ್ನು ಜಿಗದ್ ಹೋಗೈತಿ, ದೊಡ್ಡ ಕ್ಯಾರಿ ಬ್ಯಾಗ್ ಕಟ್ಟು ಸುಮ್ಮ.
ಕ್ಯಾಪಿನ ಮ್ಯಾಗ ಕ್ಯಾಪ್ ಹಾಕಿ ಬಡ್ತಿ ನಾವು, ತಲೆ ಕಡ್ಸಬೇಡ.
ಹಂಗಾದ್ರ ಮತ್ತೆ ಎತ್ತು ತುರಿಸ್ತೀನಿ ನಿಂದು.
ತುರುಸು ತುರುಸು.
ಹಂಗಾದ್ರ ಮತ್ತೆ ಯಾಕೆ ತಡ ಮಾಮ, ಇದೇ ಹೊರಪನಾಗ ನಿನ್ನ ಗಿರಣಿ ಚಾಲು ಮಾಡೇ ಬಿಡು.
ಇನ್ನೊಂದ್ ಸ್ವಲ್ಪ ಎತ್ತು.
ನಿಮ್ಮಂತ ಹರಿಯಾದ ಹುಡುಗಿರು ಬೊಗಣೆ ತುಂಬ್ಸಾಕಂತಾನೆ ಆ ದೇವ್ರು ಕೊಟ್ಟ ನನಗ್ ಬಂಗಾರದಂತ ಗಿರಣಿನ ಚಲ ಮಾಡೇ ಬಿಡೇನ.
ಹೌದ? ಹಂಗಾದ್ರ ಮತ್ತೆ ಯಾಕೆ ತಡ, ಇದೇ ಹುರುಪನಾಗ ಹೊಡಿ ಗ್ರೈಸ.
ಎಬಸ್ ಎಬಸ.
ತಾಳಿಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಹೌದು ಹೌದಾ? ತಾಳಿಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ತಾಳಿಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಲರಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ. ಹೌದ.
ಕಾಶ್ಮೀರ ಹನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಲದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ. ಮುಟ್ಟಿನೊಳಗ ಮೆತ್ತಗ ಮಾಡಿದಿ ಕರ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಹೇ ತಾಳಿ ಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡುಕಿ, ನಿಂತಾಳ ಗಡಿ ಬಿಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬ್ಯಾಡ್ಸ. ಕಣ್ಣಿಗೆ ಚಸಮ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟಿವಾಡಿ ಕುದುರಿಯ ಹಂಗ ಐತಿ ನಡಗಿ. ಕಣ್ಣಿಗೆ ಚಸಮ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟಿವಾಡಿ ಕುದುರಿಯ ಹಂಗ ಐತಿ ನಡಗಿ. ನೈಸಾಗಿ ಮಾತಾಡಿ ಗಾಸಿ ಮಾಡಿದಿ ಹಂತದ ಹುಡುಗಿ, ಕಾಯಕ ಬಿಟ್ಟಿನ ಹೋಗಿ. ಹೇ ತಾಳಿ ಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡುಕಿ, ನಿಂತಾಳ ಗಡಿ ಬಿಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಲಾ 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 ಲಾ.
ಅಯ್ಯೋ ಮಾವ, ಅಲ್ಲಿ ಯಾರೋ ಬರಾಕ್ ಕುಂತಾರ. ಅವ ಬಹುಶಃ ನಮ್ಮ ಅಪ್ಪನ ಇರ್ಬೋದು. ನೀ ಮೊದಲು ಇಲ್ಲಿನ ಜಾಗ ಖಾಲಿ ಮಾಡು.
ಆಯ್ತು ನನ್ನ ಚಿನ್ನ, ನಾ ಇನ್ನು ಬರ್ತೇನೆ. ನಮ್ಮ ಮದ್ವೆ ಬಗ್ಗೆ ಒಂದು ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಾ. ನಾ ಇನ್ನು ಬರ್ತೇನೆ. ಟಾಟಾ.
ಆ?
ಬಾಯ್ ಬಾಯ್.
ಹಾ, ಇನ್ನೊಮ್ಮೆ ಹೇಳ.
See you.
Bye bye.
Tata.
ನಡಿ, ಹಿಡ್ಕೋ ಇವ್ರ ಗೂಟ ನಡಿ.
ಗೊಟ್ಟ ಕಂಡಕಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಗೊಟ್ಟ ಕಂಡಕಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಕಿ ಬಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಕಿ ಬಾದಳಲ್ಲ ಬಲು ದೂರ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಹೇಳ ಪಡ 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 ಏ ಕಾಲೇಜ್ ಹುಡುಗಾರ ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ್ಡ ದಡ ದಡ್ಡ, ಮನದಾಗ ಆಗ್ತೈತಿ ದಡ್ಡ ದಡ ದಡ್ಡ. ಏ ಮಾಮ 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 ಕೇಳ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದವನ ಬೆನ್ನ ಹತ್ತಿ, ಆಣಿ ಮಾಡಿ ಹೇ ಆಣಿ ಮಾಡಿ ಹೇಳ್ತಿನ ಗೆಳತಿ ನಿನ್ನ ಚಾಳಿ ಸುಮಾರೈತಿ.
ಏಯ್! ಒಬ್ಬಳ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀಯೋ ನಡು ಹಾದ್ಯಾಗ. ಒಬ್ಬಕಿ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀಯೋ ನಡು ಹಾದ್ಯಾಗ.
ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದವನ ಬೆನ್ನ ಹತ್ತಿ, ಆಣಿ ಮಾಡಿ ಹೇ ಆಣಿ ಮಾಡಿ ಹೇಳ್ತಿನ ಗೆಳತಿ ನಿನ್ನ ಚಾಳಿ ಸುಮಾರೈತಿ.
ಹೌದಾ?
ಒಬ್ಬನ ಕೂಡ ಇರೋ ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರತೀದಿ ನಡು ಬೀದ್ಯಾಗ.
ಹಗ್ಗೋ ಅವನು ಏನ್ ಸಾಕ್ ಸಾಕಾಗೋಯ್ತ್ರಿ ಊರಿಗೆ ಬಂದು ತಲುಪದ್ರಾಗ. ಅಲ್ರಿ, ಸ್ವತಂತ್ರ ಸಿಕ್ಕಿ 78 ವರ್ಷ ಆಯ್ತ್ರಿ, ಆದ್ರೂ ಒಂದ್ ಸೌಕರ್ಯ ಇಲ್ರಿ ನಮ್ಮ ಹಳ್ಳಿ ಜನಕ್ಕ. ಹೋಗ್ಲಿ ಬಿಡ್ರಿ, ಬಡವ್ಗೆ ಯಾಕೆ ಅಡಿಗೆ ಜಾತ್ರೆ ಅನ್ನೋ ಹಂಗ ಈ ಊರಾಗ ಉಳ್ಕೊಳಕ್ ಒಂದ್ ಮನಿ ಸಿಕ್ಕರ್ ಸಾಕು. ಹೌದು, ಇಲ್ಲಿ ಯಾರ ನಿಂತಾರಲ್ಲ, ಕೇಳ ಬಿಡು ನಿಂದ್ರಿ. ರೀ ಬಾಯಾರ, ನಿಮ್ಮ ಏನಾರ ಬಾಡಿಗೆ ಅದಾವನ್ರಿ ಬಾಯಾರ?
ಬರ್ರಿ ಎಲ್ಲ ಉಡೆ ಆಗಲ್ಲ.
ಇನ್ನೊಂದ್ ಸ್ವಲ್ಪ ಎತ್ತು.
ಯಾಕಂದ್ರೆ ಇಲ್ಲಿ ಕೂತಾರ ಎದ್ದು ಓಡಲ್ಲ ಅಂದೇನು? ಏ ಏ ಮುಲ್ಲ, ಹಳೆ ಮುಲ್ಲ, ಅಲ್ಲ ಏನು ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲ? ಮನ್ಯಾಗ ಏನು ಮತ್ತ ಎಲ್ಲ ಎಲ್ಲ ಅಲ್ಲೇ ಇಟ್ಟು ಬಂದೇನು? ತಲೆಗಿಲಿ ಸುದ್ದ ಐತಿಲ್ಲ ನಿಂದು? ಏನವು ನಿನಗ ಬಾಡಿಗೆ ಕೊಡವು?
ಸಿಟ್ಟು ಮಾಡ್ಕೋಬ್ಯಾಡ್ರಿ ಬಾಯಾರ, ಇಟ್ಟಿಟ್ಟು ಸಣ್ಣ ಸಣ್ಣ ವಿಷಯಕ್ಕೆ ಸಿಟ್ಟು ಮಾಡ್ಕೋತಾರೇನ್ರಿ? ಅಲ್ರಿ, ನಿಮ್ಮ ಏನ್ರ ಮನಿ ಬಾಡಿಗೆ ಅದಾವನ ಅಂತ ಕೇಳಿದೇನ್ರಿ.
ಮತ್ತ ಹಿಂಗ ಕೇಳಿದ್ರ ಸಿಟ್ಟು ಅಷ್ಟ ಅಲ್ಲ ತಮ್ಮ, ನಿನ್ನ ತಳಗಿ ಹಿಡಿದ ಮ್ಯಾಗಿನ ತನ ಮುರಿದು ಕೈಯಾಗ ಕೊಡ್ತಾರ. ಅಷ್ಟ ಅಲ್ಲ, ಸೊಂಟ ಮುರಿದು ಕೈಯಾಗ ಕೊಟ್ಟು ಕಳಿಸ್ತಾರ. ಅಲ್ಲ, ಹಿಂಗ ಕೇಳಬಾರ್ದು, ಚಂದ ಕೇಳ್ಬೇಕು. ಅಲ್ರಿ ಬಾಯಾರ, ನಿಮ್ಮ ಏನಾರ ಮನಿ ಎಲ್ಲಾರ ಬಾಡಿಗೆ ಕೊಡೋ ಅದಾವೇನ್ರಿ ಅಂತ ಹಿಂಗ ಕೇಳ್ಬೇಕು. ಅದನ್ನ ಬಿಟ್ಟ ನಿಮ್ಮ ಅದಾವೇನ್ರಿ ಬಾಡಿಗೆ ಕೊಡೋ?
ಏ ಮಾತಾಡೋತಿ ಸ್ವಲ್ಪ ಹೆಚ್ಚು ಕಮ್ಮಿ ಆತವ್ರಿ ಅಡ್ಜಸ್ಟ್.
ಅದು ಹೋಗ್ಲಿ ಬಿಡು, ನೀ ಯಾರು, ಈ ಊರಿಗೆ ಯಾಕೆ ಬಂದಿ, ನಿನಗ್ ಯಾಕೆ ಬಾಡಿಗೆ ಮನಿ ಬೇಕು?
ನೋಡ್ರಿ, ನಾನು RMP doctor ಸತ್ಯ ಅಂತ್ರಿ.
ಆ?
RMP doctor ಸತ್ಯ ಅಂತ್ರಿ ನಾ. ಸಣ್ಣ ಸಣ್ಣ ಕಾಯಿಲೆ ಏನ್ರ ಇದ್ರಿ ಇಲ್ಲೇ ನೋಡ್ತೀನಿ ರೀ, ದೊಡ್ಡ ದೊಡ್ಡ ಕಾಯಿಲೆ ಇದ್ರೆ ಸೀದಾ ಮ್ಯಾಕ್ ಕಳಿಸ್ಬಿಡ್ತೀನಿ ರೀ.
ಅಯ್ಯೋ, ಎಷ್ಟು ಚಲೋ ಆತ್ರಿಯಪ್ಪ ನೀವು ನಮ್ಮ ಊರಿಗೆ ಬಂದಿದ್ದು. ನೀವು ನಮ್ಮ ಊರಿಗೆ ಬಂದಿದ್ದು ಹೆಂಗಾಗೈತಿ ಅಂದ್ರ, ಬರಗಾಲದಾಗ ಬಾಯಿ ತೆರ್ಕೊಂಡು ಏನು ಭೂಮಿ ಮಳಿ ಸಂಬಂಧ ಕಾಯ್ತಿರ್ತೈತಲ್ಲ, ಆ ಮಳಿ ಬಂದಂಗ ಆತ್ ನೋಡ್ರಿ. ನೀವೇನು ಚಿಂತೆ ಮಾಡ್ಬೇಡ್ರಿ, ನನ್ನ ಎರಡು ಅದಾವ ಕೊಡ.
ಎರಡು ಅದಾವ್ರ?
ನಿಮ್ಮೂ ಅದಾವಂದ್ರೆ ಇನ್ನೂ ಭಾಳ ಚಲೋ ಆಯ್ತು ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಅಂಜಲಿ ಅಂತ.
ಹಂಗಂದ್ರ ಅಂಜಲಿ ಅವ್ರ, ನಿಮ್ಮ ಏನ ಮ್ಯಾಗಿನದವೇನ ಕೆಳಗಿನದವ್ರಿ ಕೊಡು?
ಹಿಂದಿಂದ ಐತ್ರಿ, ತಗೋತೀರೇನು? ಏಯ್ ನೋಡ್ರಿ ಡಾಕ್ಟರ್ ಅವ್ರೆ, ಏನಂದ್ರಿ ಡಾಕ್ಟರ್ ಸತ್ಯ?
ನಿಮ್ಮ ಏನ
RMP doctor ಸತ್ಯ ಅವ್ರು, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನೋಡ್ರಿ, ನಮ್ಮ ಎರಡು ಅದಾವ್ರಿ, ಕೆಳಗಿಂದನು ಕೊಡೋದೈತಿ, ಮ್ಯಾಗಿಂದನು ಕೊಡೋದೈತಿ. ಪುಕ್ಷಟ್ನಾಗ ಹಿಂದಿಂದ ಆಫರ್ ಕೊಡ್ತೀವಿ, ತಲೆ ಕೆಡಿಸ್ಕೋಬೇಡ್ರಿ.
ಬೇಸ್ ಅದಾವನ್ರಿ?
ಹ್ಞೂ, ಡಗಡ ಅದಾವ, ಬಾರ್ಸಕತ್ತಿ ಬಾ. ನೋಡ್ರಿ, ಮ್ಯಾಗಿನ ಮನೆಗೆ ಬೆಳಕ ಗಾಳಿ ಚೆನ್ನಾಗಿ ಬರ್ಬೇಕಂದ್ರ ಒಂದು ಚೆನ್ನಾಗಿ ಕಿಟಕಿ ಕುಂದ್ರಸಿವಿ. ಆದ್ರ ಕೆಳಗಿನ ಮನೆಗೆ ಏನೂ ಇಲ್ಲ, ನೀ ಅಲ್ಲೇ ದಮ್ಮ ಗುಟ್ಟ ಖೇಲ್ ಖತಮ್ ನಾಟಕ ಬಂದ್ ಅಲ್ಲ ಸತ್ ಹೊಕ್ಕಿ. ಅದಕ್ಕಾಗಿ ಅದ್ರಾಗ ಬೇರೆ ಹೊಸ ಮನಿ ರೀ ಡಾಕ್ಟರ್ ಸಾಹೇಬ್ರ, ಇನ್ನೂ ಓಪನಿಂಗ್ ಮಾಡಿಲ್ಲ. ಬೆಳಗ್ಗೆ ಹೋಗ್ತೀನಿ, ಒಂದು ಕಸಬಾರಿ ತಗೊಂಡ್ ನೀರ್ ಚೆಲ್ಲಿ ಕಸ ಹಿಂಗ ಮಾಡಿ ಇಲ್ಲಿ ನೋಡ, ಅವ್ರಿಗೆ ನೋಡ್ದು ವರ್ಷ ಅವ್ರಿಗೆ ನೋಡೋದೈತಿ ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ. ಮತ್ ಏನ್ ಮಾಡ್ತೀವಿ, ಮತ್ ಮಳ್ಳೆ ಮರ್ದಿನ ಹೋಗಿ ನಾವು ಕದ ತೆಗಿತೀವಿ, ಅಲ್ಲಿ ತನ ಏನು ಮಾಡಂಗಿಲ್ಲ. ಹೊಸ ಮನಿ ಓಪನಿಂಗ್ ಮಾಡಿಲ್ಲ ನಾವು.
ನೋಡ್ರಿ ಅಂಜಲಿ ಅವ್ರ, ನಮಗ ಮ್ಯಾಗ ಗಾಳ್ಯಾರ ಬರ್ಲಿ ಬೆಳಕರ ಬರ್ಲಿ, ದಿನ ಏರ್ ಇಳಿದ ಆಗುದಿಲ್ರಿ. ನಾವ್ ಒಂದ್ ಸರಿ ನೀರ್ ಹೊಡೆದ್ ಕಸ ಹೊಡೆದ್ ಬಿಟ್ಟಿವ್ ಅನ್ಕೋರಿ, ಒಂದ್ ತಿಂಗಳ ಮಟ್ಟ ನಮ್ಗೆ ಯಾವ್ದ್ಯಾವ್ದು ಸಮಸ್ಯೆ ಬರ್ದಿಲ್ರಿ.
ಹ್ಮ್.
ನೀವು ನಮ್ ದಯವಿಟ್ಟು ಕೆಳಗಿಂದ ಕೊಡ್ರಿ.
ಒಟ್ಟು ಇವತ್ತ ಒಂದು ಹರ್ದ 12 ಅಲ್ಲಿ ತೆಳಗಿನ ಮನಿನೇ ಬೇಕು ನಿನಗೆ.
ಹೌದ್ ಹೌದ್ ಹೌದ್ರಿ.
ನಿರ್ಧಾರ ಮಾಡಿ ನಿಂತೀನಿ.
ಹೌದ್ರಿ.
ನೋಡ್ರಿ ಡಾಕ್ಟರ್ ಸಾಹೇಬ್ರ, ಇನ್ನೊಂದು ಕಡ ಖಂಡಿತವಾಗಿ ಮಾತು ಹೇಳ್ತೀನಿ.
ಹೇಳ್ರಿ ಹೇಳ್ರಿ.
ಮ್ಯಾಗಿನ ಮನೆಗೆ ಬ್ಯಾಚುಲರ್ ಬರ್ತಾರಂತ್ರಿ, ಮೆತ್ತನ ಎರಡು ಬೆಡ್ ಹಾಕ್ಸಿನ್ರಿ. ಆದ್ರ ಕೆಳಗಿನ ಮನ್ಯಾಗ ತೆಂಗಿನದ ಕಾತೆ ಇರ್ತೈತೆ ಅದ್ರ ಮ್ಯಾಟ್ ಹಾಕ್ಸಿನ್ರಿ. ನೀವು ಮಕ್ಕೊಂಡು ಮತ್ತೆ ಚುಚ್ಚಬಾರ್ದಾಗ ಜಾಗನಾಗ ಚುಚ್ಚಿ ರಕ್ತ ಬಂದ್ರ ಅದಕ್ಕ ನಾ ಹೊಣೆ ಅಲ್ಲ.
ಚುಚ್ಚಿ ರಕ್ತ ಬಂದ್ರು ಪರವಾಗಿಲ್ರಿ, ನಮಗ ಕೆಳಗಿನ ಮನೆಯೊಳಗೆ ಸಿಗುವಷ್ಟು ಸುಖ ಮ್ಯಾಗಿನ ಮನೆ ಸಿಗುದಿಲ್ರಿ.
ಎಲ್ಲಿ ಮಾರಿ ಮನಿ?
ನೀವು ನಮ್ ಕೆಳಗಿಂದ ಕೊಡ್ರಿ ಒಟ್ಟ.
ಆತ್ ಬಿಡ್ರಿ, ನಿಮ್ ಇಷ್ಟದಂತೆ ಆಗ್ಲಿ. ಆದ್ರ ಕರ ಕಂಡೀಷನ್ ಆಗಿ ನಂದೊಂದು ಕಂಡೀಷನ್ ಐತಿ, ಅದಕ್ಕೆ ನೀವು ಒಪ್ಕೋಬೇಕು.
ಹೇಳ್ರಿ ಹೇಳ್ರಿ ಹೇಳ್ರಿ.
ಏನ್ ಗೊತ್ತೇನು, ನೀವು ದಿನ ನನಗ ಮಾಡಿ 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 ತುಂಬಿಸ್ಬಾರ್ದು, ಬಹಳ ತ್ರಾಸ ಆಗತ್ ನಮಗ.
ದಿನ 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 ಯಾಕೆ ಮಾಡ್ತೀವ್ರಿ ಅಂಜಲಿ ಅವ್ರ?
ವಾರಕ್ಕೊಂದ್ಸಲ
ಟೈಮ್ ಸಮಯ ಸಂದರ್ಭ ಬಂದ ನೋಡಿ ಮಾಡಿ ತುಂಬಿಸ್ತೀವಿ ನೋಡ್ರಿ.
ಆತ್ ಬಿಡ್ರಿ. ನಿಮಗೂ ಪೂರಾ ಒಪ್ಪಿಗೆ ಐತಿ ಅಂದ್ಮ್ಯಾಲ ನನಗೂ ಪೂರಾ ಒಪ್ಪಿಗೆ ಐತಿ. ಹಂಗಾದ್ರ ಮಾಡೋಣ್ರ ನಮ್ಮ ಮನಿ ಗೃಹ ಪ್ರವೇಶ.
ಆಹಾ ದೇವ್ರಿ, ಎಂತ ಒಳ್ಳೆ ಮನಿ ಕೊಡಿಸ್ತೀಯಪ್ಪ. ನಿನಗೆ ಒಂದು ಕಾಯಿ 101 ಸರಿ ಹೊಡಿತೀನಿ ನೋಡ್ರಿ.
ಯಾಕ್ರಿ ಸುಮ್ಮನೆ ನಿಂತು ಬಿಟ್ರಲ್ರಿ, ಯಾಕೆ ಏನ್ ವಿಚಾರ ಮಾಡಾಕತ್ತೀರಿ?
ಅಲ್ರಿ ಅಂಜಲಿ ಅವ್ರ, ಫಸ್ಟ್ is best ಅಂತಾರಲ್ಲ, ಮೊದಲ ಯಾರಿಂದ ಚೆಕ್ ಮಾಡ್ಲಿ ಅಂತ ವಿಚಾರ ಮಾಡಾಕತ್ತೀನಿ ನೋಡ್ರಿ.
ಹೌದ. ಅಯ್ಯ, ಅದನ್ನ ಯಾಕೆ ಈ ನಮ್ಮನಿ ಚಿಂತೆ ಮಾಡಿ ವಿಚಾರ ಮಾಡಾಕತ್ತೀರಿ? ನನಗೂ ಒಂದು ವಾರ ಐತ್ರಿ, ಒಂದ್ ನಮೂನೆ ಮಯಾ ತ್ರಾಸ ಆಗಾಕತ್ತೈತಿ. ನನಗಾಗತ್ತೈತಿ, ನಿನಗಲ್ಲ ತಿಂಡಿ ಮಗ, ಸುಮ್ ಕುಂದ್ರು. ಒಂದ್ ನಮೂನೆ ತ್ರಾಸ ಆಗಾಕತ್ತೈತಿ, ಅದಕ್ಕ ಎಲ್ಲಾ ಕಡೆ ತೋರ್ಸ್ಕೊಂಡೆ ಕಡಿಮೆ ಆಗಿಲ್ಲ. ಇವು ನಾವು ಗೊಟಗುಣಿಗೆ ಬರ್ಬೇಕಾಗತ್ತಿ, ಇವತ್ತಿ ತಿಂಡಿಲಿ ಬಂದೀನಿ. ಮೊದಲ ಪೇಷಂಟ್ ನಾನ, ನನಗ ಚೆಕ್ ಮಾಡಾಕತ್ತೀರಂತ ಮನಿಗೆ ನಡ್ರಿ.
ಮತ್ತೆ ಯಾಕೆ ತಡ ಮಾಡ್ತೀರಿ, ನಡ್ರಿ ಹೋಗೇ ಬಿಡೋಣ ನೀನು.
ಹಂಗ ಹೋಗುನು.
ನಡುವೂರಾಗ ಕಡದರ ಕಡಿಲಿ.
ಹೌದಾ?
ಬರುತ್ತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ಜಾಡ್ಸ. ನಡುವೂರಾಗ ಕಡದರ ಕಡಿಲಿ ತರುತ್ತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ಕೈ ಮಾಡಿ ಕರೆತೀನಿ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತ ನನ್ನ ಎಂದ. ಏನಕ್ಕೈತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದು ಮನಸ ನೋಡಿ ಪ್ರೀತಿ ಮಾಡುವಾಕಿ. ಜೋಡನ ಹೆಣಲ ಬಿಟ್ಟುಕೊಂಡ ದಿವಸ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕಣ ಬಿತ್ತ ನಮ್ಮ ಪ್ರೀತಿಯ ಮ್ಯಾಲ, ಆಗದ ಮಂದಿ ನಮ್ಮ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೋದ ಮ್ಯಾಲ. ನಡಬೂರಾಗ ಕಡದರ ಕಡಿ ಬರುತ್ತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಲಲಲಾ ಲಲಾ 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 ಲಲಾ.